ಏನು ನೋಡಕತ್ತಪ್ಪ?
ಏ ಕ್ರಿಕೆಟ್ ಆಡಾಗ ಹಿಂಗೆ ನೋಡ್ಬೇಕು.
ಹ್ಞೂ.
ಬ್ಯಾಟಿಂಗ್ ಆಡಾಗ.
ಹಿಂಗ?
ಹಾಂ.
ಹ್ಞೂ ಯಪ್ಪ.
ಓ.
ಸೇಮ್ ವಿರಾಟ್ ಕೊಹ್ಲಿ ಹೆಂಗೆ ತಿರ್ಗಿಸ್ತಾನ ಹಂಗೆ ತಿರ್ಗಿಸ್ತೀನಿ ನೋಡು.
ಹೌದಲ್ಲ, ನನ್ನ ನೋಡೇ ಕಲ್ತಾನಲ್ಲೇ ಅವ.
ಹ್ಞೂ, ನೀನು ನೋಡಿ ಕಲ್ತಾನಪ್ಪ.
ಈಗ ಕ್ರಿಕೆಟ್ ಆಡ್ಬೇಕಂದ್ರ ಮೊದಲು ಬ್ಯಾಟ್ ಎತ್ಬೇಕು.
ಹಾಂ. ಹಾಂ.
ಹಾಂ, ನೀನು ಕಳಿಸ್ನಂತೆ ಕ್ರಿಕೆಟ್.
ಹ್ಞೂ.
ಸಿಕ್ಸ್ ಬಲೆ ಹೊಡಿತೀನಿಲ್ಲೇನ?
ಯಪ್ಪ, ಸಿಕ್ಸ್ ಹಂಗೆ ಹೊಡಿತೀಯ ನೀ?
ನಾ ಸಿಕ್ಸ್ ಹೊಡೆದ್ರೆ ಬಾಲೆ ಕಳಿತದ ಮಗನೇ.
ಬಾಲ್ ಸಿಗಂಗಿಲ್ಲ ಅದು.
ಸಿಗಲ್ಲ, ಒಟ್ಟ ಸಿಗಲ್ಲ.
ನಾನು ಹಂಗೆ ಕಲ್ಸಪ್ಪ ಸಿಕ್ಸ್ ಹೊಡ್ಯಂಗ.
ಹಿಂಗೆ ಹೊಡ್ಯಂಗೆ ಕಲ್ಸ್, ಸಿಕ್ಸ್ ಹೊಡ್ಯಂಗೆ ಕಲ್ಸ್ಬೇಕಿಲ್ಲ ಹಿಂಗೆ.
ಹಾಂ.
ಫುಲ್ ಕಲಿಬೇಕು ನೀವು ಭಾಳ.
ಹಾಂ. ಏ, ನನಗೆ ಹೊಡ್ದಿ.
ಹಂಗೈತಿ.
ಬಾರಿಯಪ್ಪ.
ಹಿಂಗೆ ಆಡ್ಬೇಕು ನೋಡ, ಹಿಂಗೆ ಹಿಂಗೆ ಆಡ್ಬೇಕು.
ನೋಡ್ತೀನಿ ತಂಬ.
ಹಾಂ, ನೀನು ಮಾಡ. ದಿನ ಪ್ರಾಕ್ಟೀಸ್ ಮಾಡ್ಬೇಕು ಹಿಂಗೆ. ಏನ ಮಾಡು.
ಅಯ್ಯೋ.
ಬ್ಯಾಟ್ ಎತ್ತಲಾಗ್ಯದನ?
ಎತ್ತೈತಿ.
ಅದಕ್ಕೆ ಹೇಳಿದೆ ನಿನಗೆ ಸ್ವಲ್ಪ ಸ್ವಸ್ಥ ಊಟ ಮಾಡತ್ತೀವಿ.
ಅದಕ್ಕೆ ಹೇಳೋದು ಸಾನ್ ತಂಬ ಅಂತ ಹೇಳೀನಿ.
ಹ್ಞೂ, ಹೋದ್ರೆ ನಿಮ್ಮ ಅವ್ವ.
ನನ್ನ ಐತಿ ಬ್ಯಾ.
ಓಯ್, ಹೋದ್ರೆ ನಿಮ್ಮ ಅವ್ಗ.
ಯಾವ ಯಾವ.
ಯಪ್ಪ, ನಿನಗೆ ಹೊಡಿತೀನಿ ನೋಡಣ.
ಜಸ್ಟ್ ಮಿಸ್ ನೋಡುವ, ನಿನಗೆ ಬಿಡುದು.
ಜಸ್ಟ್ ಮಿಸ್ ನೋಡು.
ಸಾಯ್ ಹೊಡೆದ್ ಬಿಡ್ರಿ, ಸಾಯ್ ಹೊಡ್ಕರ ಹೊಸ ಬರ್ತಾಳ, ನಿನ್ಗೆ ಹೊಸ ಹೆಂಡ್ತಿ ಬರ್ತಾಳ, ಮಸ್ತ್ ಆಕೈತಿ ಇಬ್ರದ್ದು ಲೈಫ್.
ಏಯ್, ಏನು ಮಾತಾಡ್ತೀನಿ?
ನೀ ಏನ್ ಮಾತಾಡ್ತಿ?
ಅವ್ನು ಕ್ರಿಕೆಟ್ ಕಲ್ಸ್ಬೇಕಿಲ್ಲ, ಯಾವಾಗಿನ ಕಲ್ಸೋದು?
ಕಲ್ಸುನ್ರಿ ಕರೆ.
ನೋಡು, ಟೈಮ್ 5 ಯಾಕೆ ಬಂತು, ವಾಚೆ ಇಲ್ಲ ನೋಡು.
ಆಯ್ತಾಯ್ತು.
ವಾಚೆ ಇಲ್ಲ ಐದು ಅಂತ ಹೇಳ್ತಿಲ್ಲಪ್ಪ.
5 ಆಯ್ತು ನೋಡು. ಹ್ಞೂ, ಹೋಗಿ ಬಲ್ಲಾಕ್ ಪಟ್ಟನ್ ಬಾ.
ಪಟ್ಟನ್ ಬಾಕ್ಲಾಕುವ.
ಹಾಕೋ ಚಪ್ಪಲಕ್ಕೋ, ಜಲ್ದಿ ಬಾರ್ಪೋ.
ಹಾ, ನಡೀರಿ, ಬಂದೆ.
ಬಾ ಬಾ, ಜಲ್ದಿ ಬಾ ಮಾಪಿ, ಬಾ ಜಲ್ದಿ.
ಅಯ್ಯ, ಬಂದ್ ನಡೀರಿ.
ಯವ್ವ ಬಾ, ಎಷ್ಟೊತ್ತನ ಮಾಡ್ತಿ? ಎಷ್ಟೊತ್ತನ ಅದು?
ನಾನು ರೆಡಿಯಾಗೇ ಬರ್ಬೇಕು.
ಹ್ಞೂ, ರೆಡಿ ಆಗ್ತೀವ ಚಂತಕ್.
ಸಿಕ್ಸ್ ಹೊಡಿತಿಲ್ಲ? ಸಿಕ್ಸ್ ಸಿಕ್ಸ.
ನನಗೆ ಯಾಕೆ ನೀ ನನಗೆ ಯಾಕೆ ಡಿಸ್ಟೆ ಐತಿ?
ಸಿಕ್ಸ್ ಬೇಡ.
ಮತ್ತು ನಿನಗೆ ಯಾರಿಲ್ಲ, ನಿಮ್ಮ ಹೋಗ ಇಲ್ಲ ಬಂದು.
ನಿನ್ ಸುಮ್ಮ.
ಸಿಕ್ಸ್ ಹೊಡಿತಿಲ್ಲ?
ಯಪ್ಪ.
ಹಾಂ.
ಹೊಡೆದ್ರ ಹೆಂಗಂದಿ?
ಹ್ಞೂ.
ಹ್ಞೂ ಅಣ್ಣ, ಸಿಕ್ಸ್ ಹೊಡ್ರೆ ಯಾರಿಗಾರ ತಲೆ ಬಿದ್ದಿರ್ಬೇಕು ನೋಡಿ ಏಟ.
ಬಿಡುವಲ್ಲ, ಮತ್ತವರು ಮತ್ತೆ ನನ್ನ ಜೈಲಿಗೆ ಹಾಕೊಂಡು ಹೋಗ್ಯಾರ ಅನ್ನೋದು.
ಹೌದಪ್ಪ, ಮಗ ಅನ್ಬೇಕ್ ನಿನಗ. ಯಾವಾಗಾರ ತಲಿಗ್ ಹೊಡಿ, ತಲಿಗ್ ಹೊಡಕರ ಅವ್ರ ನಮ್ಮನಿಗೆ ಬರ್ತಾರ, ಆಗ ಪೊಲೀಸ್ ನನಗ ಹೊಡೆದ್ ಬಿಡು, ನೀ ನನಗ ಹೊಡೆದ್ ಬಿಡು.
ಬೇಡ ಬಾ.
ಹಿಂಗೇನ್ ಮಾಡ್ತೀನಿ ನೀನು? ಹೊಡಿ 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 ಹೊಡಿ.
ಅಂಜಲ್ಲ ನೀ, ಅಂಜಲ್ಲ ನೋಡಕ್ಕೆ,
ಏ, ನೀ ಯಾವಾಗ ಹೊಡಿಬೇಕಿತ್ತು ನಿನಗ ಅಟ್ಟೊಂದು.
ಅಂಜಲ್ಲ ನೋಡಕ್ಕೆ.
ಯಪ್ಪ ಸುಂಬ, ನಿನ್ನೆ ನಿಲ್ಲಿ.
ಯಪ್ಪ, ಫೋರ್ ಹೊಡಿಮು ಫೋರ.
ಬಾ ಬಾ ಬಾ.
ಬರೇ ಸಿಕ್ಸ ಫೋರ.
ಬರ್ರಿ ಬರ್ರಿ ಬರ್ರಿ.
ನಡ್ಲೆ ಇನ್ಸ್ಟಾಗ್ರಾಮ್ದಾಗ ರೀಲ್ಸ್ ಲೈವ್ ಹೋಗೋಣಂತೆ ಸಾಲ ಕುಂದ್ರ ಮತ್ತೆ ತಣ್ಣಗೆ.
ನಡೆಯಲ್ಲ ನಾವು ಒಳ್ಳೆ ಒಳ್ಳೆ ಸಾಂಗ್ ಹಾಕನು, ತಿಂಡಿ ಹಾಡು ಹಾಕನ್.
ಸರಿ ಹೌದ್ಲೇ, ಮೊನ್ನೆ ದಿನ ನಿನಗೆ ಆ ಪುಂಡು ನೋಡಾತಿದಲ್ಲ, ಏನಾತು?
ಅವ ಲಾಸಂಗಿ ಪುಂಡು, ಹೇ ಅವನಿಗೆ ನೋಡ್ತಿ ಕರ್ರಗದಾನ, ಅವನಿಗೆ ಒಂದು ಜರ ಮ್ಯಾಚ್ ಆಗಲ್ಲ.
ಖರೆ ಅದ, ಹೌದೌದು. ಭಾಳ ಬೆಳಗುದಿಲ್ಲೇನೆ, ಏನು ಹಸ್ತ ಮಗಕ್ಕ?
ನಾ ಮನ್ಯಾಗ ಕುಂದಿರ್ತೀನಿ, ಅವಕೆಟ್ ಬೆಳ್ಳಗದೀನಿ, ನೀನು ಮನ್ಯಾಗ ಕುಂದ್ರು, ನೀನು ಬೆಳ್ಳಗಾತಿ.
ನನಗೆ ಕುಂದ್ರದಾಗಲ್ಲವ, ನನ್ನ ಕೆಲಸ ಎಲ್ಲ ಇರ್ತದ, ನಾ ಹೋಗೋಬೇಕಾಗ್ತೈತೆ ಹೊಲಕ್ಕೆ.
ಹ್ಞೂ
ಹೌದೌದು.
ಅಂದಾಗ ನಿಂದು ಲವ್ ಸ್ಟೋರಿ ಇತ್ತಲ್ಲ, ಅದೇನಾಯ್ತು?
ಏ ಏನಿಲ್ಲಪ್ಪ, ನಂದೇನಿಲ್ಲ,
ಕಳ್ಳಿ. ಹಾಂ, ನಿನ್ನ ಲವ್ ಸ್ಟೋರಿ ನೋಡು.
ನಂದೇನಿಲ್ಲ,
ಮತ್ತು ಏನೂ ಇಲ್ಲ ಅಂತ ಹೇಳ್ತಿ.
ಏನೂ ಇಲ್ಲಪ್ಪ, ಏನೂ ಇಲ್ಲ ಬಿಡು, ನಂದೇನಿಲ್ಲ.
ನಾಸ್ತಾಳ ನಾಸ್ತಾಳ್ಚಿ ಕಳ್ಳಿ.
ಹಂಗದ ಗ್ರೌಂಡ?
ಭಾರಿ ಐತಪ್ಪ.
ಏ ಕ್ರಿಕೆಟ್ ಆತ್ರಿ? ಆಯ್ತು ಆಯ್ತು, ನೀ ಫೀಲ್ಡಿಂಗ್ ಮಾಡಿ ಹೋಗು, ನಾ ಬ್ಯಾಟಿಂಗ್ ಆಡ್ತೆ ಹೋಗು. ಅವ್ರು ಒಟ್ಟರು ಅಲ್ಲೇ ಹೋಗ್ಯಾರಲ್ಲ ಮರೆ, ಹೋದ್ರ ಅವ್ರನ್ನ.
ರೀ ನಾನ್ರಿ
ನೀನು ಇಲ್ಲಿ ನಿಂತು ನೋಡ್, ನಾ ಹೆಂಗೆ ಬ್ಯಾಟಿಂಗ್ ಆಡ್ತಂತೆ
ನಾನು ಹಿಂಗ್ರಿ ಬ್ಯಾಟಿಂಗ್ ಆಡ್ತೀನಿ.
ನೋಡು. ಮೊದಲು ನೋಡ್ಬೇಕು ಫಸ್ಟ್ಗೆ, ಆಮೇಲೆ ಬ್ಯಾಟಿಂಗ್ ಆಡ್ಬೇಕು. ಈ ಕಡೆ ಬಾ, ಈ ಕಡೆ ಬರ್ರೋ ಜಲ್ದಿ. ಎಟ್ಟೊತ್ತು ಮಾಡ್ತಿರೋ ಮರ ನೀವು?
ಯಪ್ಪ, ಹೊಡೆದ್ರ ಸಿಕ್ಸ್ ಹೊಡೆದಿರ್ಬೇಕು.
ಓ ಹೊಡ್ನಂದ್ರೆ ಬಾಲ ಕಳಿತಾವ ಸದ್ದ.
ಹಾ, ಚಂದ ಆಡು.
ನೀ ಮೊದಲು ಬ್ಯಾಟಿಂಗ್ ಕರೆಕ್ಟ್ ನೋಡ, ಆಮೇಲೆ ನೀ ಬ್ಯಾಟಿಂಗ್ ಆಡತ್ತಿ. ಹಾಂ ಏ ಹಾಕ್ರು ಜಲ್ದಿ ಹಾಕ್ರಿ.
ನೋಡಾಕತ್ತೀನಿ.
ಯಪ್ಪ, ನಿಂದಾಗ ನಂದೇ
ಆಯ್ತು ಆಯ್ತು. ಏ ಬಾ.
ನಿಂದಾಗಾರ ನಂದ.
ಲಾಸ್ಟ್ ನೀ.
ಹಾಂ ಆಯ್ತು ಆಯ್ತು ಆಯ್ತು. ಏ ಬಾಲ್ ಹಾಕ್ರಪ್ಪಿ.
ನಾಲ್ಕು ನಾಳನ ಆಡು. ಕೇ ಅಪ್ಪ ಸಿಕ್ಸ್ ಹೊಡೆದು ಬರ್ಪ.
ರೀ ಮಸ್ತ್ ಹಿಡದ್ರಿ.
ಹಾಂ ಏ ಇದೆಲ್ಲ ಈಜಿ. ಓ ಎಂತೆಂತ 10 ಸಿಕ್ಸ್ ಹೊಡೆದನ ಬಿಡ್ಲಾರೆ.
ಹೌದಾ?
ಹತ್ತ ತೊಂಬಲಿ.
ಹಾಂ ಆ ಬಾಲ ಸಿಗುದು ನೋಡಿ ಇವತ್ತು.
ಹೊತ್ತು ಹೋದ್ರಲ್ರಿ ಅವ್ರಟ್ರು.
ಏ 100 ದೂರ ಸಿಕ್ಸ್ ಹೊಡಿತನ.
ಬರ್ರಿ ರೀ,
ಯಪ್ಪು.
ಹಾಂ ಏ ನಿನಗೂ ಕಲಿಸ್ಕೊಡ್ತೇನೆ ಅಂತ ಬಾಪಿ ಇಲ್ಲಿ ಬಾಯ್ಲಿ.
ಮಸ್ತ್ ಆಡ್ತೀರಿ ಕ್ರಿಕೆಟ್.
ಇವು ಕಲ್ಸ ಇವ್ ದೊಡ್ಡ ಕ್ರಿಕೆಟ್ ಪ್ಲೇಯರ್ ಮಾಡಮನಲ್ಲ.
ಆರು. ಹಾ ಅಪ್ಪ,
ಹಾಂ ಹೆಂಗೆ ಹೊಡೆದ ಸಿಕ್ಸ್?
ಮನಗಾನ ಹೊಡೆದ ನೋಡೋಣ ಬಾಲ.
ಏ ಈಸಿ ಲೇ ಇದು, ಈಸಿ ಇದು. ನಾ ಬಾಬಾ ಸಿಕ್ಸ್ ಹೊಡಿತ್ನಾ. ಹಾಂ ಇದು ಮಸ್ತ್ ಹಿಂಗೆ ಆಡ್ಕೊಂಡಪ್ಪ ಕ್ರಿಕೆಟ್ ನೀನು.
ಯಪ್ಪ
ಹೌದಪ್ಪ. ಯಪ್ಪ, ಅವ್ರಿಗೆ ಬಾಲ್ ಸಿಗ್ತೈತೆ ಇಲ್ವತ್ತ?
ಹಾಂ ಏ ಆ ಸತ್ರು ಬಾಲ್ ಸಿಗಲ್ಲ ಅವ್ರಿಗೆ ಸುಮ್ಮರ್ನಿ. ಹಾಂ ಹಾಂ ಏ ವಜ್ಜ ಐತಿ ಮತ್ತೆ ಅದು ಬ್ಯಾಟ್ ಅದು.
ರೀ, ಎಷ್ಟು ಓಜಿದ್ರಿ ಇದು? ಹಿಡ್ಕೊರಿದಿನ.
ನಿಮ್ಮ ಬ್ಯಾಟ್ ಐತಲ್ಲ.
ಕೈಯೇನು ಆತಿಲ್ರಿ ನಂದು.
ಓ
ಹ್ಞೂ, ಹಂಗೆ ಸಿಕ್ಸ.
ಬಾರಿ ಹೊಡೆದಪ್ಪ.
ಹಾಂ, ಹಂಗದ.
ರೀ ನಾನು ಆಡ್ತೀನಿ.
ನೀ ಬಾಲ್ ಸಿಗ್ಬೇಕಲ್ಲ ಮೊದಲ.
ಅಯ್ಯೋ, ಅತ್ತ ಹೊಂಟಾರಲ್ರಿ ಅವ್ರ.
ಬಾಲ್ ಸಿಗಲ್ಲ ಅಂತದು.
ಏ ಬರ್ರೋ, ಅಯ್ಯೋ ಅತ್ತ ಹೊಂಟಾರಿ. ಅಯ್ಯೋ ಸಿಗ್ತೇ ನೋಡ್ರಿ ಇಲ್ರಿ.
ಅಣ್ಣ ಕೇಳೋನ್ ಬರ್ರೋ ಬಾಲ ಅಲ್ಲಿ ಕಳೆದ ಬಿಟ್ಟೈತ.
ಅಣ್ಣ, ನೀವು ಹೊಡೆದ ಸಿಕ್ಸಿಗೆ ಬಾಲ ಸಿಗಲಾಗೈತಣ್ಣ.
ಬಾಲ್ ಕೈತ ಅಲ್ಲಿ ಅಲ್ಲಿ ಅಯ್ಯ ಅಂಗಡಿಯಾಗ ನನ್ನ ಹೆಸರ ಬಾಲ್ ತೋರೋರಿ ಹೋರಿ.
ಅಣ್ಣಯ್ಯ
ಮೂರು ತೋತೀವಣ್ಣ.
ಮೂರ ನಮ್ಮೊಂದು ಕೊಡ್ಬೇಕು ಪೋ. ಆಯ್ತು ತೋರೋರಿ.
ಮೂರು ಅಪ್ಪ.
ಮತ್ತು ಸಿಕ್ಸ್ ಹೆಂಗದ ಮಗನ, ಹೆಂಗದ ಸಿಕ್ಸ್?
ಐತಿ, ನಾ ಹೇಳಿದಿಲ್ಲ ಕಳೀತಂದ್ರ ಮತ್ತೆ ನೋಡ್ರಿ, ನಾ ಕಳೀತಿ ಅಂತ ಹೇಳಿದಾಗ ಪಕ್ಕ ಕಳೆದ ಬಿಡ್ರಿ.
ನಾ ಸಿಕ್ಸ್ ನಾ ಹೆಂಗೆ ಹೊಡಿತೀನಿ ಮೊದಲೇ ಈಕಿ ಗೊತ್ತಿಲ್ಲ. ನಾ ಸಿಕ್ಸ್ ಹೆಂಗೆ ಹೊಡಿತೀನಿ ಅಲ್ಪಿ?
ಹ್ಞೂ
ಹಾಂ, ಹಿಂಗೆ ಹೊಡಿದ್ರಾಗಿರ್ತದೆ ಸಿಕ್ಸ್.
ನೀ ಹೊಡಿತಲ್ಲ, ಅವ್ನು ಹೊಡ್ಯಾಕಲಸ್.
ಅವ್ನು ಕಲಿಸ್ತೇನ. ಹಿಂಗೆ ಹಿಡಿಯಪ್ಪ ಬ್ಯಾಟ, ಹಿಂಗೆ ಹಿಂಗೆ ಹಿಡ್ಕೊ ಹಿಂಗೆ.
ಹೆಂಗಪ್ಪ? ತಂಬ. ಹಾಂ
ಹಾಂ, ಹಿಂಗೆ ಹಿಂಗೆ ಹಿಡಿದು ಹೊಡೆದತ್ತಕೋ ಒಂದೇ ಗಜ್ಜಿಗೆ ಸಿಕ್ಸ್ ಹೋಗ್ಬೇಕು ಬಾಲ. ಬೀಸು ಹೊತ್ತು ಬೀಸು.
ಏ ಹಂಗಾರಲ್ಲ ಎತ್ಕಾರ ಬಡ್ಕೊಂಡಿ ರೀ. ಒಂದ್ 2 ನಿಮಿಷ ರೀ, ನಾ ಇಲ್ಲಿ ಹೋಗಿ ಬರ್ತೇನೆ.
ಹಾಂ, ಹೋಯ್ ಬಾ, ಜಲ್ದಿ ಬಾ. ಹಾಂ, ಆಯ್ತು ಆಯ್ತು, ಹೋಯ್ ಬಾ.
ಅವ್ ನೋಡ್ರಿ ಎಲ್ಲಾರು ಬಡ್ಸ್ಕೊಂಡಿದ್ದಲ್ಲ.
ಏನು ಇಲ್ಲೇ ಇಲ್ಲೇ ಬಾರು, ಇಲ್ಲೇ ಪ್ರಾಕ್ಟೀಸ್ ಮಾಡಬಾರೋ ಮಾರ.
ಟಿಕ್ ಟಾಕ್ ಮಾಡಮ್ ನಡಿ ಮತ್ತು ಸಾಲ್ಯಾಗ. ಯಪ್ಪ, ಕ್ರಿಕೆಟ್ ಆಡ್ಲತ್ತಾರಲ್ಲೇ,
ನಿಂಗೆ ಆಗ್ಲೇ ಹೇಳಿನಲ್ಲ ಕ್ರಿಕೆಟ್ ಆಡ್ಲತ್ತಾರ.
ನನಗೆ ತುಂಬ ಇಷ್ಟ. ಒಂದು ಚಾನ್ಸ್ ಕೊಡ್ತಾರೆ ಆಡಕ್ಕೆ ನಮಗೆ?
ಕೇಳನ್ ಬಾ ನೋಡಮ್ಮಿ.
ನೋಡ ಕೇಳೋಣ ಅವ್ರಿಗೆ.
ಸರಿ ಬಾ.
ರೀ, ನೀವು ಕ್ರಿಕೆಟ್ ಆಡ್ತೀರೇನ್ರಿ?
ಹಾಂ ರೀ, ಕ್ರಿಕೆಟ್ ಆಡ್ತೇನೆ ರೀ.
ನಮ್ಗೆ ಕಲಿಸ್ತೀರಿ?
ಏ ಬರ್ರಿ, ಹೇಳ್ಕೊಡ್ತೀನಿ. ನೀ ಇಲ್ಲೇರಪ್ಪ, ಇಲ್ಲೇ ಕಲ್ಸ್ಕೊಡ್ತೀನಿ ರೀ, ಬರ್ರಿ.
ಹ್ಞೂ ಆಯ್ತು.
ಬ್ಯಾಟ್ರಿ ಸರ?
ನೀವು ಬರ್ರಿ, ಬರ್ರಿ ಬರ್ರಿ, ಕಲ್ಸ್ಕೊಡ್ತೀನಿ ಬರ್ರಿ.
ಈ ಬ್ಯಾಟ್
ಬರ್ರಿ ಇಲ್ಲಿ ಬರ್ರಿ ಬರ್ರಿ, ಬಡ ಬರ್ರಿ. ನೀವು ಇಲ್ಲಿ ಕುಂದ್ರಿ, ನೀವು ಇಲ್ಲಿ ಕುಂದ್ರಿ ಬರ್ರಿ, ನೀವು ಇಲ್ಲಿ ಕುಂದ್ರಿ ಬರ್ರಿ, ಇಲ್ಲಿ ಕುಂದ್ರಿ ಕುಂದ್ರಿ. ನಿಮ್ಗೆ ಕ್ರಿಕೆಟ್ ಕಲಿಸ್ಬೇಕಲ್ರಿ?
ಮತ್ತು ಕ್ರಿಕೆಟ್ ಕುಂದ್ರಸ್ ಕಲಿಸ್ತೀರೇನ್ರಿ?
ಏ ಫಸ್ಟಿಗೆ ಕುಂತ ಏ ಬ್ಯಾ ನೀವು ಏನೋ ನೀವು ಸಣ್ಣವ್ರಿದ್ರೆ ನಿಮ್ಗೆ ಗೊತ್ತಾಗಲ್ಲಿವಲ್ಲ.
ಬ್ಯಾಟ್ ಇಲ್ದೇನೆ ಹೆಂಗ್ ಕಲ್ಸೋದು?
ಈಗ ನಿಮ್ದು ಮದುವೆ ಆಗ್ಯದೇನ್ರಿ?
ಇಲ್ರಿ.
ನಿಮ್ದು ರೀ?
ನಂದು ಆಗೈತ್ರಿ.
ಇಲ್ಲ ಆಗಿಲ್ಲ.
ಏನಂದ್ರಿ?
ಇಲ್ರಿ, ಆಗ್ಯದ.
ಆಗ್ಯದ್ರಿ?
ಏನು
ಇಲ್ರಿ,
ಹಾಂ, ಅದೇ ಮದುವೆ ಆದ್ರೆ ಕಲ್ಸಲ್ರಿ, ನಾ ಮದುವೆ ಆದಕ್ಕೆ ಅಷ್ಟೇ ಕಲಿಸ್ತೇನೆ ರೀ. ಈಗ ನಿಮ್ಗೆ ವಯಸ್ಸು ಎಷ್ಟು ರೀ? ಅಲ್ಲ, ನನ್ನ ವಯಸ್ಸು ಲೆವೆಲ್ ಆಗುತ್ತೆ.
ಇಲ್ರಿ, ಕ್ರಿಕೆಟ್ ಆಡಕ್ರಿ ವಯಸ್ಸು ಬೇಕೇನ್ರಿ?
ಹಾಂ ರೀ. ಏ ವಯಸ್ಸು ಇಂಪಾರ್ಟೆಂಟ್ ರೀ, ಮತ್ತು ವಯಸ್ಸು ಇಂಪಾರ್ಟೆಂಟ್ ರೀ. ಎಷ್ಟು ರೀ ವಯಸ್ಸು?
ಹೌದೇನ್ರಿ? ಈಗ 18 ಅವ್ರಿ.
ಹೌದು ರೀ, ನನ್ಕಿಂತ ಎರಡು ದೊಡ್ಡವ್ರಿದ್ರಿ. ನಿಮ್ದು ರೀ?
ಹಾಂ,
ನನಗೂ 18.
ಓ ಹೌದ್ರಿ. ಮತ್ತು ನಿಮ್ದು ಫೋನ್ ನಂಬರ್ ಅದಲ್ಲ ರೀ?
ನಾ ನಂಬರ್ ಕೊಡಲ್ರಿ.
ಯಾಕ್ರಿ?
ನಾ
ಮತ್ತು ಹೆಂಗೆ ರೀ, ಮತ್ತೆ ಫೋನ್ ಹೆಂಗೆ ಮಾಡ್ಬೇಕು ನಿಮ್ಗೆ ಕಲಿಸ್ಬೇಕು ಹೆಂಗೆ?
ಪೈಲೆ ಕಲಸ್ರಿ.
ಅದೇ ರೀ, ನಂಬರ್ ಕೊಟ್ರೆ ನಂಗೆ ವಿಡಿಯೋ ಕಾಲ್ ಗಿಡಿಯೋ ಕಾಲ್ ಮಾಡಿ ಕಳಿಸ್ತೀನಿ ರೀ ರಾತ್ರಿ.
ನೀವು ಕ್ರಿಕೆಟ್ ಆಡೋದು
ನಾ ಆಲ್ಮೋಸ್ಟ್ ಹಗಲತ್ತು ಕಳ್ಸಲ್ಲ ರೀ, ರಾತ್ರಿ ಕಳಿಸ್ತೇನೆ ರೀ. ನಿಮ್ಮದು ನಂಬರ್ ನಿಮ್ಮದು ಕೊಟ್ಬಿಡ್ರಿ.
ನೀವು
ನೀವು ಇಬ್ಬರು ಒಮ್ಮೆಲೆಗೆ ಮಾಡ್ತೀರಾ, ಆಮೇಲೆ ಆಮೇಲೆ ಮಾಡ್ತೀರಿ ವಿಡಿಯೋ ಕಾಲ್? ಒಂದಿನ ನೀವು ಮಾಡಿರಿ, ಒಂದಿನ ನೀವು ಮಾಡಿರಿ ವಿಡಿಯೋ ಕಾಲ್.
ನಾವು ಬ್ಯಾಟ್ ಕೈಯಾಗ ಹಿಡ್ದು ಆಡೋದು ಕಲಿಯೋದು ನೋಡೀನ್ರಿ ನಾ.
ಏ ಫಸ್ಟಿಗೆ ವಿಡಿಯೋ ಕಾಲ್ ಮಾತಾಡ್ಬೇಕ್ರಿ ಹಿಂಗೆಲ್ಲ ಚಂದಾಗ, ಹಾಯ್ ರೀ ಹಿಂಗೆಲ್ಲ ಮಾತಾಡ್ಬೇಕು, ಆಮೇಲೆ ನಿಮಗೆಲ್ಲ ಇದು ಗೊತ್ತಾಗತ್ತಾ.
ಹಾಂ ರೀ, ವಿಡಿಯೋ ಕಾಲ್ ಮಾತಾಡಿದ್ರೆ ನೀವು ಕಲಿಸ್ರಿ.
ಹೌದ್ರಿ. ಮತ್ತು
ನಮ್ಮ ಹಂಗಿದ್ರೆ ಬ್ಯಾಡ ಕಲ್ಸೋದು.
ನಿಮ್ಮ ಫೋನ್ ಕೊಡ್ರಿ ಸ್ವಲ್ಪ, ನಿಮ್ದ್ರ ಕೊಡ್ರಿ.
ಇಲ್ರಿ.
ಎಲ್ಲಿ ಹೋದಿವ?
ಯಾರು?
ನಿಮ್ಮಪ್ಪ ಎಲ್ಲಿ ಹೋದ?
ಬ್ಯಾಟ್ ಬಾಲ್ ಕಲ್ಸಕ್ ಹೋಗ್ಯಾನ. ಇಬ್ರು ಹೆಣ್ಮಕ್ಳು ಬಂದಿದ್ರು, ಅವ್ರು ಕೂಡ ಹೋಗ್ಯಾನ ನೋಡು.
ಯಾ ಕಡೆ?
ಈ ಕಡೆ ಹೋಗ್ಯಾನ ನೋಡು.
ಯಾ ಹೆಣ್ಮಕ್ಳು ಅವ್ರು?
ಯಾರಿಗ್ ಗೊತ್ತು?
ಬಾ.
ಫೋನ್ ಕೊಡ್ರಿ ನಿಮ್ಮದು.
ಏ ಕೊಡಲ್ರಿ.
ನಿಮ್ದ್ರ ಕೊಡ್ರಿ.
ಏ ಕೊಡಲ್ರಿ.
ನೀ ಕೊಟ್ಟು ನೋಡ್ರಿ ಒಂದ್ಸಲ ಫೋನ್ ಕೊಡ್ರಿ.
ನೋಡವ, ಇಲ್ಲಿ ಫೋನ್ ನಂಬರ್ ಬೇಡಕತ್ತ ನೋಡಪ್ಪ.
ನಂಬರ್ ಅಲ್ರಿ, ನಾನು ನಿಮಗೆ ಮನ್ಯಾಗ ಕೊಡ್ತೀನಿ ರೀ.
ಇಲ್ಲ, ಅವ್ರಿಗೆ ಏನೋ ಅಲ್ಲ, ಅವ್ರದ್ದು ಫೋನ್
ಇಲ್ಲೇ ಕೊಡ್ಲೇನ್ರಿ ನಂಬರ?
ಅಕ್ಕೋರಿ ಅವರು ಕ್ರಿಕೆಟ್ ಕಲಿಸ್ತಾರತ್ರಿ.
ಕಳ್ದಾತ ಅದಕ್ಕೆ.
ಓ ಹೌದಾ, ನಮಗೂ ಕಲಿಸ್ತೀರಿ?
ಹಾಂ ರೀ.
ಕ್ರಿಕೆಟ್ ಪ್ಲೇಯರ್ ಅದಾರಿ ಅವರು.
ಹೊಸ್ದಾಗಿ ನಾನು ಸೇರ್ಕೋಬೇಕಂತ ಮಾಡ್ರಿ, ಕೋಚರ್ ಅದಿರೇನ್ರಿ ನೀವು?
ಇಲ್ಲ, ಅವ್ರದ್ದು ನಮ್ಮ ಫೋನ್ ಕಳ್ದೈತ, ಅದಕ್ಕೆ ನಂಬರ್ ಇಸ್ಕೊಳತ್ತಾರ ನಂದು ಹಚ್ಚ ಅಂತ ಅದಕ್ಕೆ.
ಹಾಂ
ಆಯ್ತು ತಗೋರಿ, ನಾ ಮತ್ತೆ ನೀವು
ಯಪ್ಪ ಕುಂದ್ರಿ.
ಹೌದೇನು? ಇಲ್ಲ ಬರ್ರಿ ರೀ.
ಏ
ನಾ ಮತ್ತೆ ಸಿಗ್ತೀನಿ ತಗೋರಿ. ಮತ್ತೆ ಫೋನ್ ಮಾಡ್ತಾನೆ.
ಏನ?
ಅಲ್ಲ, ಅವರು
ಏನಂದಾರಿ ಮತ್ತ?
ಏ
ಏನಿಲ್ಲಪ್ಪಿ, ನಂಬರ್ ಕೊಡು ನಂಬರ್ ಕೊಡೋದು ಬೆನ್ನತ್ತೇನ ವಿಡಿಯೋ ಕಾಲ್ ಕ್ರಿಕೆಟ್ ಕಲಿಸ್ತಾನತ್ತ.
ಯವ್ವ, ವಿಡಿಯೋ ಕಾಲ್ನಾಗ ಕ್ರಿಕೆಟ್ ಕಲಿಸ್ತಾರ ನೋಡು.
ನಾ ಯಾವಾಗ ಅಂದೇನ್ರಿ ನಿಮ್ಗೆ?
ಹಾಂ,
ನಾ ಯಾವಾಗ ಅಂದೇನಿ ಅವ್ರಿಗೆ?
ವಿಡಿಯೋ ಕಾಲ್ನಾಗ?
ಬರ್ತಾನ.
ನಾ ಯಾವಾಗ ಅಂದೆ ನಿಮ್ಗೆ?
ವಿಡಿಯೋ ಕಾಲ್ನಾಗ ಕ್ರಿಕೆಟ್
ವಿಡಿಯೋ ಕಾಲ್ನಾಗ
ಏ ಅಕ್ಕ, ಹೇಳ್ರಿ ಹೇಳ್ರಿ ನೀವರ.
ಹಿನಾಗ ಅಂದಿರಲ್ರಿ ಅಣ್ಣವ್ರು.
ಏನು ರೀ ಅಕ್ಕ, ನೀವು ನಮಗೆ ಬರ್ತಿರಲ್ಲ, ನಾ ಸುಮ್ ಕೂತೀನಿ.
ಒಂದು ನಿಮಿಷಕ್ಕ.
ನಿಮ್ಮ ಹಸ್ಬೆಂಡ್ ಏನ್ರಿ ಇವ್ರು?
ಹಾಂ, ನನ್ನ ಗಂಡನ.
ಇವ್ರು ನಮ್ಮ ನನ್ನ ಹೆಂಡ್ತಿ ಅಕ್ಕ ಇವರು. ಅಕ್ಕ.
ಏನು ಎಲ್ಲ ಕೇಳಿದ್ರಲ್ರಿ ನಂಬರ್ ಹತ್ತಿನಾಗ.
ಮತ್ತ ಅಕ್ಕೋರು ಲಗ್ನ ಆಗಿಲ್ಲತ್ತನ್ರಿ.
ಯಾರು ಅಕ್ಕ, ನೀವೇನು ಮಾತಾಡ್ತೀರಿ ಬಿಡ್ರಿ ಮರೆ.
ನಿಂದ್ರಿ ಇಲ್ಲಿ, ಇಲ್ಲಿ ನಿಂದ್ರಿ, ಇಲ್ಲಿ ನೋಡ್ರಿ.
ಮತ್ರಿ ಲಗ್ನ ಆಗದೆ ಇರೋರಿ ಕ್ರಿಕೆಟ್ ಕಲಿಸ್ತಾರ.
ಕಲ್ಸಾರತ್ತ ಲಗ್ನ ಆದವ್ರಿಗೆ ಕಲ್ಸಲತ್ರಿ ಅವರು. ಲಗ್ನ ಯಾರ್ದು ಆಗಲ್ಲ ಅವ್ರಿಗೆ ಕ್ರಿಕೆಟ್ ಕಲಿಸ್ತಾರತ್ರಿ ಅವ್ರು.
ಹೌದಾ ಅಕ್ಕಾರ,
ಹಿಂಗಂದಾನ.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ.
ನಾನು ಇವ್ರ ಹೆಂಡ್ತಿದೇನ್ರಿ, ಇವ ನನ್ನ ಮಗ ಅದಾನ್ರಿ. ನೋಡ್ರಿ, ಇಟ್ಟು ಚಂದ ಹೆಂಡ್ತಿ, ಇಟ್ಟು ಚಂದ ಮಗ ಇರ್ಲಕ್ಕ ಎದಕ್ ಬೇಕ್ರಿ ನಿಮಗಿಂತದೆಲ್ಲ? ಎದಕ್ ಬೇಕ್ರಿ?
ಸರಿ ಸರಿ, ಸರಿ ಹೇಳ್ಕೊ.
ನಿಂದ್ರಿ ಇಲ್ಲಿ.
ಹೋದ ನೋಡು, ತಡಿ ನಾನು.
ಅಂತಾರ ಕಟ್ಕೊಂಡ್ರಿ ಯಾಕೋರು. ನಾವು ಸುಮ್ಮ ಸಹಜ ಆಡ್ಲತ್ತೀರಿ ಕಲ್ಸಲತ್ತಾರ. ಸಣ್ಣ ಸಣ್ಣ ಹುಡುಗರು ಇದ್ದು ರೀ ಕಲ್ಸಲತ್ತಾರ ಕೇಳಕ್ ಹೋಗೋಣ, ಇಲ್ಲಿ ತಂದು ಕುಂದ್ರಸ್ಯಾರ ಯಾಕೋರು ನಮ್ಗೆ.
ಹೌದಾ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನೀವ್ ಯಾಕೆ ಬಂದ್ರಿ ಅವ್ರ್ ಕರೆಯೋದ್ರಾಗ?
ನಾ ಸುಮ್ಮ ಒಂದು ವಿಡಿಯೋ ಮಾಡ್ಬೇಕಂತ ಬಂದಿದ್ದೀವ್ರಿ. ಇಲ್ಲಿ ಚಂದ ಗಾರ್ಡನ್ ಐತಿ ಸಾಲ್ಯಾಗ.
ಸುಮ್ಮ ನೀವು ವಿಡಿಯೋ ಮಾಡೋಗ್ಬೇಕು, ಯಾರ ಗಂಡ್ ಮಕ್ಳು ಕರ್ರ ಬಂದ್ಬಿಡ್ದನ ಗೊತ್ತಾಗತ್ತಿಲ್ಲ ನಿಮಗ.
ಅಯ್ಯೋ, ವಿಡಿಯೋ ಇದು ಕ್ರಿಕೆಟ್ ಕಲಿಸ್ತಾರೇನಂತ ನಾ ತಿಳ್ಕೊಂಡೇನ್ರಿ.
ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಏ ಇಲ್ ಬಿಡ್ರಿ ಸಿಸ್ಟರ್, ಏನ ತಿಳಿಲಾರ ಮಾಡ್ಯಾರ್ರಿ, ಇದೊಂದ್ ಸರ್ತಿ ಹೊಟ್ಟಿಗೆ ಹಾಕೊಂಡ್ ಬಿಡ್ರಿ.
ಹಾಂ
ಹೊಟ್ಟೆ ಆಗಲ್ಲ, ಈಗ ಮನೆ ಹೋಗಿ ಚಂದಾಗಿ ಹೊಟ್ಟೆ ಹಾಕ್ತೇನ್ರಿ. ಬರ್ಲೇನ್ರಿ ಅಕ್ಕಾರ?
ಹಾಂ, ಆಯ್ತು ರೀ ಅಕ್ಕ.
ಹಾಂ, ಬರ್ತೀನಿ ರೀ ಅಕ್ಕಾರ.
ಯಪ್ಪಾ, ಇನ್ನೊಂದು ಸ್ವಲ್ಪ ನಿತ್ರ ನಮಗೆ ಜಡಿತಿದಲ್ಲ ಅವ.
ಬಾರ್ಲಿಪ್ಪ, ಇಲ್ಲಿ ನಿಂದ್ರದ್ ಬ್ಯಾಡ, ಮೊದ್ಲು ಹೋಗೋಣ ಬಾ.
ನೋಡಿ ಪೈಲ.